Prasthutha News and ವ್ಯೂಸ್ಗೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ. ಕರ್ನಾಟಕಕ್ಕೂ ವಿನಾಯಕ ದಾಮೋದರ್ ಸಾವರ್ಕರ್ಗೂ ಏನು ಸಂಬಂಧ ಇದೆ? ಕರ್ನಾಟಕದ ಶಾಸಕ ಸಭೆಗೂ ಸಾವರ್ಕರ್ಗೂ ಯಾವ ಸಂಬಂಧ ಇದೆ? ಏನೇನೂ ಸಂಬಂಧ ಇಲ್ಲ. ಮತ್ತ್ಯಾಕೆ ಬೆಳಗಾವಿ ವಿಧಾನಸೌಧದ ಅಸೆಂಬ್ಲಿ ಹಾಲ್ನಲ್ಲಿ ಸಾವರ್ಕರ್ ಭಾವಚಿತ್ರ ಅಳವಡಿಸಿದ್ದೀರಾ? ಕರ್ನಾಟಕದ ವಿಷಯ ಬಿಡೋಣ, ಈ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಗೂ ಈ ದೇಶದ ಸಂವಿಧಾನದ ರಚನೆಗೂ ಸಾವರ್ಕರ್ಗೂ ಏನಾದರೂ ಸಂಬಂಧ ಇದೆಯಾ? ಅದು ಕೂಡ ಇಲ್ಲ. ಮತ್ತ್ಯಾಕೆ ಸಾವರ್ಕರ್ ಭಾವಚಿತ್ರವನ್ನ ನಮ್ಮ ರಾಜ್ಯದ ಶಾಸನ ಸಭೆಯಲ್ಲಿ ತೂಗು ಹಾಕಬೇಕು? ಈ ರಾಜ್ಯದಲ್ಲಿ ಹಲವಾರು ಮಹನೀಯರಿದ್ದಾರೆ, ಅವರ ಮುಂದೆ ಈ ಹೇಡಿ ಸಾವರ್ಕರ್ ಏನೇನೂ ಅಲ್ಲ. ನಮ್ಮವರೇ ಆದ ಕುವೆಂಪು ಇದ್ದಾರೆ, ಕನಕದಾಸರು ಇದ್ದಾರೆ, ಇನ್ನು ಪುರಂದರದಾಸರು, ರಾಣಿ ಚೆನ್ನಮ್ಮ, ರಾಣಿ ಅಬ್ಬಕ್ಕ, ಟಿಪ್ಪು ಸುಲ್ತಾನ್, ನಾಲ್ವಡಿ ಕೃಷ್ಣರಾಜ ಒಡೆಯರ್, ದೇವರಾಜ ಅರಸು, ಕೆಂಗಲ್ ಹನುಮಂತಯ್ಯ, ಹೀಗೆ ಹತ್ತಾರು ಇತಿಹಾಸ ಪುರುಷರಿದ್ದಾರೆ. ಅವರ ಕಾಲುಗುರಿನ ಧೂಳಿಗೂ ಈ ಸಾವರ್ಕರ್ ಸಮನಲ್ಲ. ಆದರೆ ಅವರೆಲ್ಲರನ್ನ ಬಿಟ್ಟು ಮಹಾರಾಷ್ಟ್ರದ ಒಬ್ಬ ಹೇಡಿಯ ಫೋಟೋವನ್ನ ತಂದು ನಮ್ಮ ರಾಜ್ಯದ ಶಾಸನ ಸಭೆಯಲ್ಲಿ ಅಳವಡಿಸಿದ್ದೀರಲ್ಲ, ಇದಕ್ಕಿಂತ ದೊಡ್ಡ ನಾಚಿಗೇಡಿನ ವಿಷಯ ಬೇರೊಂದಿಲ್ಲ. ಬೆಳಗಾವಿ ವಿಧಾನಸೌಧದ ವಿಧಾನಸಭೆ ಹಾಲ್ನಲ್ಲಿ ಸಾವರ್ಕರ್ ಭಾವಚಿತ್ರ ಅಳವಡಿಸಿರೋದು ಈ ನಾಡಿನ ದುರಂತ ಅನ್ಬೋದು. ಸಾವರ್ಕರ್ ಫೋಟೋ ನಮ್ಮ ಶಾಸನ ಸಭೆಯಲ್ಲಿರೋದು ಈ ನಾಡಿಗೆ ಮಾಡಿರೋ ಅಪಮಾನವೇ ಸರಿ. ಅಷ್ಟಕ್ಕೂ ಯಾರು ಈ ಸಾವರ್ಕರ್? ಅವರೇನು ಮಹಾತ್ಮನ, ಹುತಾತ್ಮನ, ರಾಷ್ಟ್ರಪಿತಾನ, ಸ್ವಾತಂತ್ರ್ಯ ಹೋರಾಟಗಾರನ, ಸಂವಿಧಾನ ಶಿಲ್ಪಿನ, ಪ್ರಜಾಪ್ರಭುತ್ವವಾದಿನ, ಭಾರತ ನಿರ್ಮಾತೃನ, ಮನುಷ್ಯಪರವಾದ ಚಿಂತಕನ? ಯಾರು ಈ ಸಾವರ್ಕರ್? ಅವರೊಬ್ಬ ವಿವಾದಿತ ವ್ಯಕ್ತಿ, ಅವರೊಬ್ಬ ಹೇಡಿ, ಅವರೇನು ಇತಿಹಾಸ ಪುರುಷನಲ್ಲ. ಸಾವರ್ಕರ್ ಇತಿಹಾಸದಲ್ಲಿ ದಾಖಲಾಗಿರುವ ಒಬ್ಬ ವಿವಾದಿತ ಪುರುಷ ಅಷ್ಟೇ. ಸಾವರ್ಕರ್ ಬ್ರಿಟಿಷರ ಜೊತೆ ಶಾಮೀಲಾದವರು, ಬ್ರಿಟಿಷರಿಗೆ ತಪ್ಪೊಪ್ಪಿಗೆ ಪತ್ರ ಬರೆದು ಕೊಟ್ಟವರು, ಬ್ರಿಟಿಷರ ಬೂಟು ನೆಕ್ಕಿದ ವ್ಯಕ್ತಿ. ಹಿಂದುತ್ವ ಎಂಬ ದ್ವೇಷದ ಸಿದ್ಧಾಂತವನ್ನ ಹುಟ್ಟು ಹಾಕಿದವರು ಕೂಡ ಇದೇ ಸಾವರ್ಕರ್. ಬ್ರಿಟಿಷರ ಜೊತೆ ಕೈ ಜೋಡಿಸಿ ದೇಶವನ್ನ ಒಡೆದವರು ಸಾವರ್ಕರ್. ದ್ವಿರಾಷ್ಟ್ರ ಸಿದ್ಧಾಂತವನ್ನ ಪ್ರತಿಪಾದಿಸಿದ್ದ ಸಾವರ್ಕರ್ ಧರ್ಮದ ಆಧಾರದಲ್ಲಿ ದೇಶ ಬೇಕು ಎಂದವರು. ಹಿಂದೂಸ್ತಾನ ಒಡೆದು ಹೋಗಲು, ಪಾಕಿಸ್ತಾನ ಉಗಮವಾಗಲು ಮಹಮ್ಮದ್ ಅಲಿ ಜಿನ್ನಾ ಎಷ್ಟು ಕಾರಣನೋ ಅಷ್ಟೇ ಪ್ರಮಾಣದಲ್ಲಿ ಸಾವರ್ಕರ್ ಕೂಡ ಕಾರಣ.
ಕೊನೆಗೆ ಗಾಂಧಿ ಹತ್ಯೆ ಪ್ರಕರಣದಲ್ಲಿ ಆರೋಪಿಯಾಗಿದ್ದವರು. ಗಾಂಧಿ ಹಂತಕ ಗೋಡ್ಸೆಯ ಗುರು ಇದೇ ಸಾವರ್ಕರ್. ಈ ಸಾವರ್ಕರ್ ಅಕ್ರಮವಾಗಿ ಬಂದೂಕು ಪೂರೈಕೆ ಮಾಡಿರೋ ಬಗ್ಗೆ ಇತಿಹಾಸದಲ್ಲಿ ಉಲ್ಲೇಖ ಇದೆ. ಸ್ವಾತಂತ್ರ್ಯ ಪೂರ್ವದಲ್ಲಿ ಸಾವರ್ಕರ್ ಜೈಲು ಸೇರಿದ್ದು ಅದೇ ಕಾರಣಕ್ಕೆ. ಸ್ವತಂತ್ರ ನಂತರದಲ್ಲಿ ನಡೆದ ಗಾಂಧಿ ಹತ್ಯೆ ಪ್ರಕರಣದಲ್ಲೂ ಗೋಡ್ಸೆಗೆ ಬಂದೂಕು ಕೊಟ್ಟಿದ್ದು ಇದೇ ಸಾವರ್ಕರ್ ಎಂಬ ಆರೋಪ ಇದೆ. ಗಾಂಧಿ ಹತ್ಯೆಗೆ ಒಳ್ಳೆ ಬಂದೂಕು ಸಂಗ್ರಹಿಸುವಂತೆ ಇದೇ ಸಾವರ್ಕರ್ ಗೋಡ್ಸೆಗೆ ಸೂಚಿಸಿದ್ರು ಅಂತ ಗಾಂಧಿ ಮೊಮ್ಮಗನೇ ಸತ್ಯ ಬಿಚ್ಚಿಟ್ಟಿದ್ರು. ಅಲ್ಲದೆ 1930ರಿಂದಲೇ ಇದೇ ಸಾವರ್ಕರ್ ಅವರ ಸನಾತನಿ ಹಿಂದುತ್ವದ ಸಿದ್ಧಾಂತ ಗಾಂಧಿಯನ್ನ ಕೊಲ್ಲಲು ಸತತ ಪ್ರಯತ್ನ ನಡೆಸಿರೋ ಬಗ್ಗೆಯೂ ಇತಿಹಾಸದಲ್ಲಿ ಉಲ್ಲೇಖ ಇದೆ. 1930ರ ದಶಕದಲ್ಲೇ ಅಕೋಲಾದಲ್ಲಿ, ವಿದರ್ಭದಲ್ಲಿ ಗಾಂಧಿಯನ್ನ ಕೊಲ್ಲುವ ಸತತ ಪ್ರಯತ್ನ ನಡೆದಿತ್ತು. ಈ ಪ್ರಯತ್ನ ಮಾಡಿದವರು ಇದೇ ಸಾವರ್ಕರ್ ಕಡೆಯವರು. ಯಾಕೆಂದ್ರೆ ಸಾವರ್ಕರ್ ಬ್ರಿಟಿಷರ ಜೊತೆ ಕೈ ಜೋಡಿಸಿದ್ರು, ದೇಶದ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ವಿರೋಧ ಇದ್ರು. ಇದೇ ಕಾರಣಕ್ಕೆ ಸ್ವತಂತ್ರ ಸಮರದ ನೇತೃತ್ವ ವಹಿಸಿದ್ದ ಗಾಂಧೀಜಿಯವರನ್ನ ಕೊಲ್ಲುವ ಪ್ರಯತ್ನ ಮಾಡಿದ್ರು. ಅಂತಿಮವಾಗಿ 1948ರ ಜನವರಿ 30ರಂದು ಗಾಂಧಿಯ ಹತ್ಯೆ ನಡೆಯಿತು. ಗಾಂಧಿಯನ್ನ ಹತ್ಯೆ ಮಾಡಿದವರು ಸಾವರ್ಕರ್ ಶಿಷ್ಯ ಗೋಡ್ಸೆ. ಗಾಂಧಿ ಹತ್ಯೆ ಪ್ರಕರಣದಲ್ಲಿ ಸಾವರ್ಕರ್ ಕೂಡ ಆರೋಪಿಯಾಗಿದ್ರು. ನ್ಯಾಯಾಲಯದಲ್ಲಿ ಸಾವರ್ಕರ್ ಬಚಾವಾಗಿರ್ಬೋದು, ಆದರೆ ಗಾಂಧಿ ಹತ್ಯೆಯಲ್ಲಿ ಸಾವರ್ಕರ್ ಪಾತ್ರ ಇರಲಿಲ್ವಾ? ಖಂಡಿತವಾಗಿಯೂ ಇತ್ತು. ಅದನ್ನ ಕಪೂರ್ ಕಮಿಷನ್ ಕೂಡ ಬೊಟ್ಟು ಮಾಡಿ ಹೇಳಿತ್ತು. ಆ ಸಾವರ್ಕರ್ ಫೋಟೋ ನಮ್ಮ ನಾಡಿನ ಶಾಸನ ಸಭೆಯಲ್ಲಿದೆ, ದೇಶದ ಸಂಸತ್ನಲ್ಲೂ ಇದೆ. ಇದಕ್ಕಿಂತ ನಾಚಿಕೆ ವಿಷಯ ಬೇರೊಂದಿಲ್ಲ. ಗಾಂಧೀಜಿಯ ಭಾವಚಿತ್ರ ಇರುವ ಜಾಗದಲ್ಲೇ ಈ ಸಾವರ್ಕರ್ ಫೋಟೋ ಹಾಕಿದ್ದೀರಲ್ಲ, ಇದು ಗಾಂಧೀಜಿ ಅವರಿಗೆ ಮಾಡುವ ಅಪಮಾನ ಅಲ್ವಾ? ಗಾಂಧೀಜಿ ಹತ್ಯೆ ವಿಷಯ ಬಿಟ್ಬಿಡೋಣ, ನಮ್ಮ ಕರ್ನಾಟಕದ ಬಗ್ಗೆ ಮಾತನಾಡೋಣ. ಕರ್ನಾಟಕಕ್ಕೂ ಈ ಸಾವರ್ಕರ್ಗೂ ಏನಾದ್ರೂ ಸಂಬಂಧ ಇದೆಯಾ? ಯಾವ ಸಂಬಂಧವೂ ಇಲ್ಲ. ಮತ್ತ್ಯಾಕೆ ಈ ಸಾವರ್ಕರ್ನ ಕರ್ನಾಟಕದಲ್ಲಿ ಮೆರೆಸಲಾಗ್ತಾ ಇದೆಯಾ? ನಮ್ಮ ರಾಜ್ಯದಲ್ಲಿ ರೋಡ್ಗೂ ಸಾವರ್ಕರ್ ಹೆಸರು, ಫ್ಲೈಓವರ್ಗೂ ಸಾವರ್ಕರ್ ಹೆಸರು, ಸರ್ಕಲ್ಗೂ ಸಾವರ್ಕರ್ ಹೆಸರು, ವಿಧಾನಸೌಧದಲ್ಲೂ ಸಾವರ್ಕರ್ ಫೋಟೋ. ನಮ್ಗೆ ಏನಕ್ಕೆ ಬೇಕು ಸಾವರ್ಕರ್? ಸಾವರ್ಕರ್ ನಮ್ಗೆ ಹೇಗೆ ಮಾದರಿ ಆಗ್ತಾರೆ? ಬ್ರಿಟಿಷರ ವಿರುದ್ಧ ರಾಜ್ಯರಹಿತ ಹೋರಾಟ ಮಾಡಿದ ಟಿಪ್ಪು ಸುಲ್ತಾನರ ನಾಡಿನಲ್ಲಿ, ರಾಣಿ ಚೆನ್ನಮ್ಮಳ ನಾಡಿನಲ್ಲಿ ಬ್ರಿಟಿಷರ ಬೂಟು ನೆಕ್ಕಿದ ಸಾವರ್ಕರ್ಗೆ ಯಾಕೆ ಮಹತ್ವ ಕೊಡಬೇಕು? ನಮಗೆ ಸಾವರ್ಕರ್ ಯಾಕೆ ಆದರ್ಶ ಪುರುಷ ಆಗ್ಬೇಕು? ಬೆಳಗಾವಿಯ ವಿಧಾನಸೌಧದ ವಿಧಾನಸಭೆಯಲ್ಲಿ 6 ಮಂದಿಯ ಭಾವಚಿತ್ರ ಇದೆ. ಬಸವಣ್ಣ, ಸ್ವಾಮಿ ವಿವೇಕಾನಂದರು, ಸುಭಾಷ್ ಚಂದ್ರ ಬೋಸ್, ಅಂಬೇಡ್ಕರ್, ಗಾಂಧೀಜಿ, ಪಟೇಲ್ ಜೊತೆಗೆ ಸಾವರ್ಕರ್. ಉಳಿದ 5 ಜನರು ಓಕೆ. ಈ ಸಾವರ್ಕರ್ ಯಾಕೆ ಅನ್ನೋದಷ್ಟೇ ನಮ್ಮ ಪ್ರಶ್ನೆ.
ಸ್ವಾಮಿ ವಿವೇಕಾನಂದರು ಇರುವಲ್ಲಿ, ಬಸವಣ್ಣ ಇರುವಲ್ಲಿ, ಗಾಂಧೀಜಿ ಇರುವಲ್ಲಿ, ಅಂಬೇಡ್ಕರ್ ಇರುವಲ್ಲಿ, ಬೋಸರು ಇರುವಲ್ಲಿ ಅವರಿಗೆ ಸಮಾನವಾಗಿ ಈ ಸಾವರ್ಕರ್ ಅವರ ಫೋಟೋ ಹಾಕಿದ್ದೀರಲ್ಲ, ಇದು ಉಳಿದ ಆ ಮಹನೀಯರಿಗೆ ಮಾಡುವ ಅಪಮಾನವೇ ಅಲ್ವಾ? ನಮ್ಮ ಶಾಸನ ಸಭೆಗೆ ಸಾವರ್ಕರ್ ಅವರನ್ನ ತಂದಿದ್ದು BJP ಸರ್ಕಾರದ ಅವಧಿಯಲ್ಲಿ. 2019ರ ಡಿಸೆಂಬರ್ 19ರಂದು ಬೆಳಗಾವಿಯ ಚಳಿಗಾಲದ ಅಧಿವೇಶನದಲ್ಲಿ ಈ ಭಾವಚಿತ್ರವನ್ನು ಅಳವಡಿಸಿ ಅನಾವರಣ ಮಾಡಲಾಗಿತ್ತು. ಅವತ್ತು ಸಂಘ ಪರಿವಾರದ ಕಾಗೇರಿ ಸ್ಪೀಕರ್ ಆಗಿದ್ರು. ಅವರ ಕಿತಾಪತಿಯಿಂದಲೇ ಹೇಡಿ ಸಾವರ್ಕರ್ ಫೋಟೋ ನಮ್ಮ ಶಾಸನ ಸಭೆಗೆ ಬಂದಿತ್ತು. ಅವತ್ತು ಸಾವರ್ಕರ್ ಭಾವಚಿತ್ರಕ್ಕೆ Congress ಶಾಸಕರು ವಿರೋಧ ಮಾಡಿದ್ರು, ಪ್ರತಿಭಟನೆ ನಡೆಸಿದ್ರು. ಸಾವರ್ಕರ್ ಬೇಡ, ಕುವೆಂಪು, ಕನಕದಾಸರು, ನೆಹರು ಫೋಟೋ ಅಳವಡಿಸಿ ಎಂದು ಆಗ್ರಹಿಸಿದರು. ಅದಾಗಿ 4 ವರ್ಷಗಳು ಉರುಳಿದೆ, ಆದರೆ ಸಾವರ್ಕರ್ ಫೋಟೋ ಹೋಗಿಲ್ಲ, ಕುವೆಂಪು ಕನಕದಾಸರ ಫೋಟೋ ಬಂದಿಲ್ಲ. ಇದೀಗ Congress ಪಕ್ಷ ಅಧಿಕಾರದಲ್ಲಿದೆ, Congress ಆಯ್ಕೆ ಮಾಡಿದ ಸ್ಪೀಕರ್ ಕೂಡ ಇದ್ದಾರೆ, ಬೆಳಗಾವಿಯಲ್ಲಿ ಅಧಿವೇಶನ ಕೂಡ ನಡೀತಾ ಇದೆ. ಆದರೆ ಸಾವರ್ಕರ್ ಫೋಟೋ ತೆರವಾಗಿಲ್ಲ. ಬೆಳಗಾವಿ ವಿಧಾನಸಭೆಯಲ್ಲಿರುವ ಸಾವರ್ಕರ್ ಅವರ ಭಾವಚಿತ್ರ ತೆರವು ಮಾಡುವುದು ಸ್ಪೀಕರ್ ಅವರಿಗೆ ಬಿಟ್ಟಿದ್ದು ಎಂದು ಸಿಎಂ ಸಿದ್ದರಾಮಯ್ಯ ಹೇಳಿದರು. ಸ್ಪೀಕರ್ UT Khader ಅವರೇ ನಿರ್ಧಾರ ಕೈಗೊಳ್ತಾರೆ ಎಂದಿದ್ದಾರೆ. ಆದರೆ ಸ್ಪೀಕರ್ ಈವರೆಗೆ ಯಾವುದೇ ನಿರ್ಧಾರ ಕೈಗೊಂಡಿಲ್ಲ, ಅವರು ಮಾಡುವ ಸಾಧ್ಯತೆಯೂ ಕೂಡ ಇಲ್ಲ. ಹೀಗಾಗಿ ನಮ್ಮ ಆಗ್ರಹ ಏನಂದ್ರೆ, Kannada ನಾಡಿಗೆ ಅಪಮಾನ ಆಗಿರೋ ಸಾವರ್ಕರ್ ಅವರ ಭಾವಚಿತ್ರವನ್ನ ವಿಧಾನಸಭೆಯಿಂದ ತೆಗೆದು ಹಾಕಬೇಕು. ನಮ್ಮ ಶಿಕ್ಷಣ ಸಚಿವ ಸ್ಟೈಲಲ್ಲಿ ಹೇಳುವುದಾದರೆ ಕೇವಲ ತೆಗೆದು ಹಾಕುವುದಲ್ಲ, ಕಿತ್ತು ಬಿಸಾಡಬೇಕು. ಪಠ್ಯದಿಂದ ಸಾವರ್ಕರ್ ಅವರನ್ನ ಕಿತ್ತು ಬಿಸಾಡಿದಂತೆ ವಿಧಾನಸಭೆಯಲ್ಲಿರುವ ಸಾವರ್ಕರ್ ಭಾವಚಿತ್ರವನ್ನ ಕಿತ್ತು ಬಿಸಾಡಬೇಕು. ನಮ್ಮ ಸರ್ಕಾರ ಮತ್ತು ಸ್ಪೀಕರ್ ಆ ಗಟ್ಸ್ ತೋರಿಸಬೇಕು. ಇದು ಇವತ್ತಿನ Prasthutha News and view. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.